ಆಹಾ, ಇದೆಂಥ ಸುಂದರವಾದ ಸಮಯ, ಹಕ್ಕಿ ಪಕ್ಷಿಗಳ ಕೂಗು, ಇವೆಲ್ಲವನ್ನು ನೋಡ್ತಾ ಇದ್ರೆ ಮನಸ್ಸಿಗೆ ಎಷ್ಟೊಂದು ಆನಂದವನ್ನಾಗ್ತಿದೆ. ಆ ಶಿಲ್ಪಕಲೆಯು ಎಷ್ಟೊಂದು ಚೆನ್ನಾಗಿ ಕೆತ್ತಿದ್ದಾನೆ ಆ ಚಿತ್ರವನ್ನ. ಈ ಚಿತ್ರವನ್ನು ನೋಡ್ತಾ ಇದ್ರೆ ಈ ಸಮಯದಲ್ಲಿ ನಾನು ಹಾಡು ಹೇಳ್ಬೇಕೆಂಬ ಆಸೆ ಆಗ್ತಾ ಇದೆಯಲ್ಲ. ಇಲ್ಲಿ ಎಲ್ಲೋ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಹೇಗ ಮೂಡಿದೆ, ಹೇಳದೇನೆ ಕೇಳದೇನೆ ನನಗೆ ಏನು ಆಗಿದೆ, ಹೇಳದೇನೆ ಕೇಳದೇನೆ ನನಗೆ ಏನು ಆಗಿದೆ. ಇಲ್ಲಿ ಎಲ್ಲೋ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ. ಮುಚ್ಚುಮರೆಯ ಮಾಡದೆ ಹುಚ್ಚು ಮನವು ಕಾಡಿದೆ, ಏನು ಸ್ಪಷ್ಟವಾಗದನ್ನ ಭಾವ ಇಷ್ಟವಾಗಿದೆ. ಇಂಥ ಆಸೆ ಏಕಿದೆ ನನಗೆ ಈಗ ತಿಳಿಯದೆ, ಸಾಕು ಮಾಡು ನಿನ್ನ ಕನಸು ತುಂಬ ದೂರ ಹೋಗಿದೆ. ನಾನು ನೋಡು ಲೋಕವೆಲ್ಲ ಖುಷಿಯು ಸ್ಪರ್ಶವಾಗಿದೆ, ಹೇಳದೇನೆ ಕೇಳದೇನೆ ನನಗೆ ಏನು ಆಗಿದೆ. ಇಲ್ಲಿ ಎಲ್ಲೋ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ.
ವಾಹ್ ವಾಹ್ ವಾಹ್! ಇದಾರ ತೋಟದಲ್ಲಿ ಅರಳಿದ ಹೂವು ಇವಳು ನವಿಲಿನಂತೆ ನರ್ತಿಸುವಾಗ ಇವಳ ಕಾಲ್ಗೆಜ್ಜೆ ಸಪ್ಪಳಕ್ಕೆ ಮುಪ್ಪಡರಿದ ಮುದುಕನು ಕೂಡ ತಲೆ ಹಾಕುವಂತಿದೆ ಇವಳು ನೃತ್ಯ ಭಂಗಿ. ಛೇ, ಇವಳು ಹೆಣ್ಣೆಂದು ಸೃಷ್ಟಿಸಿ ಈ ಗರೆಗೆ ಒಗೆದ ಆ ಕಲಾಬ್ರಹ್ಮ ಎಂತಹ ಚತುರ! ಇವಳ ಬಳ್ಳಿಯಂತೆ ಬಳಕುವ ಸೊಂಟದೊಂದಿಗೆ ಇವಳ ಹಾಡಿದ ಶ್ರೀಕಂಠ ಕೇಳಿ ನಾನಿವಳೊಂದಿಗೆ ಬೆರೆತುಕೊಳ್ಳಬೇಕೆಂಬಾಶಾಯಿತು. ಓಹೋ, ಇವಳು ಹಾ ರಾಧಿಕಾ, ಗೌಡರ ತಂಗಿ ರಂಬೆ.
ಹಾ, ಇದೊಳ್ಳೆ ಸಮಯ. ರಾಧಿಕಾ.
ಓಹೋ, ಯಾರವರು?
ನಾನೇ ನಿಮ್ಮಣ್ಣನ ಸರ್ವ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್, ಅರ್ಥಾತ್ ಅವನ ಹೊಸ ಬಿಸಿನೆಸ್ ಪಾರ್ಟ್ನರ್ ಗಜರಾಜ್.
ಓಹೋ, ನೀವು ನಮ್ಮ ಫ್ಯಾಕ್ಟರಿ MD. ತಡೆದು ನನ್ನನ್ನು ಮಾತನಾಡ್ಸೋದಕ್ಕೆ ನಿಮಗೆ ತುಂಬಾ thanks. ದಾರಿ ಬಿಡಿ, ನಾನು ಹೋಗ್ಬೇಕು.
ನಿಲ್ಲು ರಾಧಿಕಾ, ನಿಲ್ಲು. ನೀ ನಡೆಯೋ ಅಡ್ಡ ದಾರಿ ತಪ್ಪಿಸಿ ನಿನ್ನ ಬಾಳಿಗೊಂದು ಹೊಸ ದಾರಿ ತೋರಿಸಬೇಕೆಂದೇ ನಾನಿಲ್ಲಿಗೆ ಭಾವಿಸಿ ಬಂದಿದ್ದೇನೆ.
ಬಂದಿದ್ದಾಯ್ತಲ್ಲ, ದಯವಿಟ್ಟು ತಾವಿನಿಂದ ಹೊರಟು ಹೋಗ್ಬೋದು.
ರಾಧಿಕಾ, ನಾನು ಬಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ರಾಧಿಕಾ. ಈ ಗಜರಾಜನೆಂಬ ಹೃದಯದ ಮಂದಿರದೊಳಗೆ ನಿನ್ನನ್ನು ಮನ್ಮತಿಯಾಗಿರಿಸಿಕೊಳ್ಳಲು ಬಂದಿರುವೆ. ನಕ್ಷತ್ರಗಳಂತೆ ಪಳಪಳನೆ ಹೊಳೆಯುತ್ತಿರುವ ಈ ನಿನ್ನ ಯೌವನದ ಗರಿ ಬಿಚ್ಚಿ ನನ್ನೊಂದಿಗೆ ಪ್ರೇಮ ಸುಖ ವಿಲಾಸ ಹೊಂದು. ಆಮೇಲೆ ನಿನ್ನ ಕೈ ಹಿಡಿದು ಕರೆದೊಯ್ಯುವೆ ಈ ಸುರದೇವನ ಆಸ್ಥಾನಕ್ಕೆ. ಬಾ.
ಏ, ದೂರ ಸರಿಯೋ ನರಹಂತಕ. ಹೆಣ್ಣು ಅಂದ್ರೆ ಏನಂತ ತಿಳಿದುಕೊಂಡಿದ್ದೀಯೋ? ನಿಮ್ಮಂತಹ ಕಾಮುಕರ ಕೈ ಗೊಂಬೆ ಅಂತ ತಿಳಿದುಕೊಂಡಿದ್ದೀಯಾ? ಹಿಂದೆ ಸೀತೆ ದ್ರೌಪದಿಯನ್ನು ಕೆಣಕಿದ ಆ ದುಷ್ಟ ರಾವಣನ ಗತಿ ಏನಾಯ್ತು ಅಂತ ನೆನಪಿಟ್ಟುಕೋ.
ಅದರಂತೆ ನಾ ಸಮಯ ಪ್ರಜ್ಞಾಹೀನನಲ್ಲ ಈ ಗಜರಾಜ. ಹಸಿದಾಗ ಅನ್ನ, ಕೈಗೆ ಸಿಕ್ಕಾಗಲೇ ಭೋಗಿಸಿ ತೃಪ್ತಿ ಪಡುವ ಚತುರ ಈ ವೀರ. ರಾಧಿಕಾ, ಮುಂಬರುವ ದಿನಗಳಲ್ಲಿ ನಿನ್ನ ಬಾಳು ಬೆಳಕೆಲ್ಲ ಕಂಗೊಳಿಸಬೇಕೆಂಬಾಸೆ ನಿನಗಿದ್ದರೆ ನನ್ನ ಮಾತು ಕೇಳಿ ಒಪ್ಪಿಕೋ.
ಲೇ,
ಇಲ್ಲವಾದರೆ ಸಾಹುಕಾರನ ತಂಗಿ ಎಂಬ ಸೊಕ್ಕಿನಿಂದ ನೀ ಕಿಕ್ಕಿರಿದು ಹೋದರೆ ಸದಾ ನಿನ್ನ ಜೀವನದಲ್ಲಿ ಕಷ್ಟ ಎಂಬುದು ನಿನಗೆ ಕಟ್ಟಿಟ್ಟ ಬುತ್ತಿ. ನೀ ತಿಳಿದುಕೋ.
ಲೇ ಹುಚ್ಚ, ಪ್ರೀತಿಯ ಅರ್ಥವೇ ಗೊತ್ತಿಲ್ಲದೆ ಆ ಅರ್ಥವೇ ಕಷ್ಟಕ್ಕೆ ಕಾರಣಭೂತನೆಂದು ನೀನು ಅಂದುಕೊಂಡ್ರೆ ಅದು ನಿನ್ನ ಸ್ವಾರ್ಥವೇ ಸರಿ. ನಿನ್ನ ಸ್ವಾರ್ಥಕ್ಕೋಸ್ಕರ ಅಮಾಯಕ ಹೆಣ್ಣು ಮಕ್ಕಳ ಬಗ್ಗೆ ಕೇವಲವಾಗಿ ಮಾತಾಡ್ತಿರುವ ನೀನು ಈ ಸಮಾಜದ ಒಬ್ಬ ಲುಚ್ಚ ಕಣೋ.
ಅಚ್ಚ ರಾಧಿಕಾ, ಅಚ್ಚ ಮೆಚ್ಚಿದ ನಿನ್ನ ಈ ಪ್ರಬಲವಾದ ಧೈರ್ಯ ಶಕ್ತಿಗೆ ಎಲ್ಲವೂ ಬಲ್ಲನೆಂದು ಈ ಬಿಲ್ಲಾಳ ಗಜ ಶಕ್ತಿಗೆ ನೀವು ಉತ್ತರಿಸಬೇಡ. ನಾ ಬಲ್ಲನೆಂದು ಕಸದಲ್ಲಿ ರಸ ತೆಗೆಯುವ ಈ ಕಲಿಯುಗದಲ್ಲಿ ಪ್ರೇಮ ರಾಜನೆಂದು ಬಿರುದು ಪಡೆದಿರುವ ಈ ಗಜ ಕೇಸರಿಯನ್ನು ಮರೆತು ಮಾತನಾಡಿದರೆ ನೀನೊಬ್ಬಳು, ನೀನೊಬ್ಬಳು ಈ ಸಮಾಜದಲ್ಲಿ ಕಾಲು ಜಾರಿದ ಹೆಣ್ಣೆಂದು ಕಹಳೆ ಊದಿ ಬಡದಪ್ಪಿಸುವೆ ನಿನ್ನ ಸೂಳೆ ಎಂಬ ಪಟ್ಟವನ್ನು.
ಏಯ್, ಮುಚ್ಚೋ ಬಾಯ್ನ. ಹೆಣ್ಣು ಈ ಜಗದ ಕಣ್ಣು, ಹೆಣ್ಣಿಂದಲೇ ತೂಗುತ್ತೆ ಈ ಜಗದ ತೊಟ್ಟಿಲು. ಹೆಣ್ಣು ವಿಶ್ವ ಸ್ವರೂಪಿಣಿ. ಹೆಣ್ಣು ಶಾಂತಿ ಇದ್ರೆ ಈ ಜಗತ್ತೇ ಶಾಂತಿಯಿಂದಿರುತ್ತೆ. ಹೆಣ್ಣು ಕಣ್ಣು ಬಿಟ್ಟಿದ್ದೆ ಆದ್ರೆ ಈ ಜಗತ್ತವೇ ಪ್ರಳಯವಾಗಿ ಹೋಗುತ್ತೆ. ಅಂತ ಹೆಣ್ಣು ಮಕ್ಕಳಿಗೆ ಕೇವಲವಾಗಿ ಮಾತಾಡಿ ಸೂಳೆ ಎಂದು ಮಾತಾಡಿದ್ಯಲ್ಲ, ಇದೇ ಮಾತನ್ನ ನೀ ಮಾತಾಡಿದ್ಯಾ ಆದ್ರೆ ಎದ್ದು ಬಂದು ನಿನ್ನೆದೆಗೆ ಒದೆಯುತ್ತಾರೋ ಈ ಸಮಾಜದ ಹೆಣ್ಣು ಕುಲ.
ಸಮಾಜ ಇದೊಂದು ಪತಿವ್ರತ ಸ್ತ್ರೀಯರ ಸಮಾಜ. ರಾಧಿಕಾ, ಚಿತ್ತಗೊಟ್ಟು ಕೇಳು ನಿನ್ನ ಈ ಗರತಿ ಕುಲದ ಕಥೆಯನ್ನ. ತೊಳೆದು ಬಿಡುವೆನು ಒಂದು ಸಲ. ನಿತ್ಯ ಪತಿಯೇ ಪರಮಾತ್ಮನೆಂದು ಅವನ ಪಾದ ಪೂಜೆ ಮಾಡಿ ಬಾಜು ಮನೆಯ ಮಾಂತ್ರಿಕರ ಸಂಘ ಮಾಡಿದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹರೆಯದ ಹುರುಪಿನಲ್ಲಿ ಹಲವಾರು ಜನರ ಸಂಘ ಮಾಡಿ ಮಾಂಗಲ್ಯದ ಒಡತಿಯಾದ ನಂತರ ನಾ ಲಿಂಗ ಶರಣನ ಸತಿ ಎಂದು ಕೈ ಎತ್ತಿ ಹೇಳುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ರೂಢಿಗಳು ಅಣ್ಣ ತಂಗಿಯರಂತೆ ನಟನೆ ಮಾಡಿ ಮದುವೆಯಾಗದೆ 3 ತಿಂಗಳ ಗರ್ಭವತಿಯಾದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಪ್ರೀತಿ ಎಂಬ ಪವಿತ್ರವಾದ ಒಂದು ಅರ್ಥದಲ್ಲಿ ಒಂದು ಹುಡುಗನ ಜೀವನ ಜೊತೆ ಆಟ ಆಡಿ ಅವನೊಂದಿಗೆ ಚಕ್ಕಂದವಾಡಿ ಮತ್ತೊಬ್ಬ ಹುಡುಗನ ಮದುವೆಯಾಗೋ ಬಂಡ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಕೊಡು ಕೊಡು ಬೇಗ ನಿದಕ್ಕೆ ಉತ್ತರ.
ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ಬೇಕಾದ್ರೆ ನೀನು ಗರತಿಯ ಮಗನಲ್ಲ, ಒಬ್ಬ ಜಾಣಿ ಮಗನೇ ಇರ್ಬೇಕು.
ಜಾರಣಿಯ ಮಗ ರಾಧಿಕಾ, ಜಾರಣಿಯ ಮಗನೆಂದು ನನಗೆ ಜಾಡಿಸುವಂತ ಮಾತನಾಡಿದ ಹೆಣ್ಣೆ, ಮುಗಿಯಿತು ನಿನ್ನ ಶೀಲ.
ಕೈ ಬಿಡಲೇ ಸಾಧ್ವಿಯ ಕೈಯನ್ನ.
ನನ್ನ ಈ ಕಾಮ ಪ್ರಯೋಗದಲ್ಲಿ ಅಡ್ಡಾಯಿಸಿ ಬಂದ ನೀನೇ ಅವನಲೇ.
ಪರಸ್ತ್ರೀಯರನ್ನು ಕೆಣಕಲು ನಿಂತ ಕಾಮುಕರ ಕಣ್ಣು ಕೀಳಲು ಬಂದ ಕ್ರಾಂತಿವೀರ.
ನೋ, ಸದಾ ನಮ್ಮಲ್ಲಿ ವಿರಸ ಹುಟ್ಟಿಸಲು ಓಡಿ ಬಂದ ನೀ ಮಹಾಚೋರ.
ಬಾಯಿ ಮುಚ್ಚಲೇ ಹರಾಂಕೋರ. ನಿಮ್ಮಂತವರ ಭ್ರಾಂತಿ ಬಿಡಿಸಲೆಂದೇ ಸದಾ ಸಿದ್ಧನಾಗಿ ನಿಂತ ಇವನು ಮಹಾವೀರ. ಉಂಡ ಮನೆಗೆ ದ್ರೋಹ ಬಗೆಯುವ ಭಂಡ ನೀನಾಗಿ ಒಡ ಹುಟ್ಟಿದ ಸಹೋದರನಂತೆ ನೋಡಿಕೊಂಡ ಆ ದೇವೇಗೌಡನ ಕಣ್ಣಿಗೆ ಮಣ್ಣೆರಚಿ ಅವರ ತಂಗಿಯನ್ನು ಕೆಣಕಲು ನಿಂತ ನೀನು ಬರೀ ಚೋರ ಅಷ್ಟೇ ಅಲ್ಲ, ಅವರ ಸರ್ವ ಸಂಪತ್ತಿಗೆ ಕಣ್ಣು ಹಾಕಿ ಕುಳಿತ ಮಹಾಚೋರ.
ಲೇ ಕ್ರಾಂತಿವೀರ, ಸದಾ ಇವರಣ್ಣನ ಶ್ರೀಮಂತಿಕೆಯನ್ನು ಆಕಾಶದೆತ್ತರ ಬೆಳೆಸಬೇಕೆಂದು ಇವರ ಮನೆಗೆ ಕಾಲಿಟ್ಟ ನನಗೆ ಮಹಾಚೋರನೆಂದು ಪ್ರತಿಪಾದಿಸಿದೆಯಾ? ಅಪ್ರಬುದ್ಧ. ಈ ಪ್ರತಾಪ ಮಲ್ಲನನ್ನು ಕೆಣಕಿ ಸುಮ್ಮನೆ ನಿನ್ನ ಪ್ರಾಣ ಕಳೆದುಕೊಂಡು ಸಾಯಬೇಡ. ಈ ಕುಸುಮವನ್ನು ಕೈಬಿಟ್ಟು ಹೋಗಿಬಿಡು ಇಲ್ಲಿಂದ.
ಬಾಯಿ ಮುಚ್ಚಲೇ ಹೇಡಿಗೆ. ಒಂಟಿ ಹೆಣ್ಣನ್ನು ನಿನ್ನಂತವನ ಕೈಗೆ ಹಾಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಬಳೆ ತೊಟ್ಟರಣ ಹೇಡಿ ಅಲ್ಲಲೇ. ನನ್ನ ಪ್ರಾಣ ತೆಗೆಯುತ್ತೇನೆಂದು ಹೇಳುವ ನಿನ್ನಂತವನನ್ನು ಇಂಚು ಇಂಚಾಗಿ ಕತ್ತರಿಸಿ ಹಾಕುವ ರಣಧೀರ ಕಣಲೇ ಇವನು, ರಣಧೀರ. ಈ ಗಂಡು ಒಮ್ಮೆ ಎದೆ ಮುಟ್ಟಿ ತೊಡೆ ತಟ್ಟಿದರೆ ಸಾಕು, ಆ ಸೌಂಡಿಗೆ ಇಡೀ ಬೆಟ್ಟವೆಲ್ಲ ಪುಡಿ ಪುಡಿಯಾಗಿ ಅಲ್ಲಿಂದ ಬರುವ ತುಂಡಿಗೆ ಈ ನಿನ್ನ ಗಂಡದೆ ಪುಡಿ ಪುಡಿಯಾಗುತ್ತದೆ. ಬಾರ್ಲಿ ಬಾರ್ಲೇ ಗಂಡಸ ಮುಂದಕ್ಕ.
ಇದೊಂದು ಸಮಯ ಹೋಗಲಿ, ಇದರಲ್ಲಿ ಗಂಡಸು ಯಾರು ಅಂತ ನಿರ್ಧರಿಸೋ ಕಾಲ ಬಂದೇ ಬರುತ್ತೆ, ನೆನಪಿರಲಿ. ಬರ್ತೇನೆ.
ಹೋಗಲೇ ಹೋಗು, ನಿಮ್ಮಂತವನಿಗೆ ಹೆದರೋನಲ್ಲ ಈ ವೀರ.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ, ನಿಮಗೆ ನನ್ನ ಧನ್ಯವಾದಗಳು. ಅಂದಹಾಗೆ ನಂದೊಂದು ಮಾತಿದೆ, ನಡೆಸ್ಕೊಡ್ತೀರಾ?
ಅದೇನಂತ ಹೇಳು ರಾಜ್ಕುಮಾರಿ.
ಹೇಳ್ತೀನಿ. ಕ್ರಾಂತಿವೀರತ್ತೊಮ್ಮನೆ, ಅಂದು ನೀವು ಫಂಕ್ಷನ್ನಲ್ಲಿ ನಾ ನಿಮಗೆ ಸನ್ಮಾನ ಮಾಡಬೇಕಾದ್ರೆ ನಾ ಹಾಕಿದ ಹೂವಿನ ಮಾಲೆ, ನೀವು ನೀಡಿದ ಕೈಯಿನ ಸ್ಪರ್ಶ ನನ್ನ ಮನ ದಿಗಂತವನ್ನೇ ಇತ್ತು. ಆದರೆ ಆ ಕಾಲ ಈಗ ಕೂಡಿ ಬಂತು. ಸರಿಯಾದ ಸಮಯಕ್ಕೆ ಬಂದು ನನ್ನ ಬಾಳನ್ನು ಬೆಳಗಿದ ದೇವರು ನೀವು. ನನ್ನ ಕೈ ಹಿಡಿದು ನನ್ನ ಗಂಡನಾಗಿ ಅಂತ ನಿಮ್ಮ ಅಡಿ ಹಿಡಿದು ಬೇಡ.
ಎದ್ದೇಳು ರಾಜ್ಕುಮಾರಿ, ಎದ್ದೇಳು. ಇದೆಂತಹ ನಿನ್ನ ನಿರ್ಧಾರ? ನಿಮ್ಮಣ್ಣ ನನ್ನ ಹುಟ್ಟುವೈರಿ, ಈ ಸಂಬಂಧ ಕೂಡುವುದೇ ಇದಾವ ನಿನ್ನ ನಿರ್ಧಾರ?
ನೋಡಿ, ಈ ನಿಮ್ಮ ನಿರ್ಧಾರವನ್ನ ಖಂಡಿತವಾಗ್ಲೂ ಬದಲಿಸಿ ನನ್ನನ್ನ ಸತಿ ಅಂತ ಒಪ್ಪಿಕೊಳ್ಳಿ, ಒಪ್ಪಿಕೊಳ್ಳಿ, ಒಪ್ಪಿಕೊಳ್ಳಿ.
ಆಯ್ತು ರಾಜ್ಕುಮಾರಿ, ಆಯ್ತು. ಆ ಸೂರ್ಯ ಚಂದ್ರರ ಸಾಕ್ಷಿಯಾಗಿ ನೀನೇ ನನ್ನ ಸತಿ ಎಂದು ಸ್ವೀಕರಿಸಿಕೊಳ್ಳುವೆ. ಆದರೆ ನನ್ನ ಅಣ್ಣನ ಆಜ್ಞೆಗಾಗಿ ಕಾಯೋಣ. ಆದರೆ ಈಗಂತೂ ನಡೆಯಲಿ ಗಾಂಧರ್ವ ವಿವಾಹ. ಬಾ ಬಾ ರಾಣಿ ಬಾ, ನನ್ನ ಎದೆಗಪ್ಪಿ ಹಾಡಿ ಕುಣಿದಾಡಲು.
ಮೆಚ್ಚಿದೆ ಈ ನಿಮ್ಮ ಉದಾರ ಗುಣಕ್ಕೆ. I love you.
ಹೇ ಹೇ ಲಾ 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 ಹೇ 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 ಲಾ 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 ಲಾ. ಯಾರೇ ಸಖಿ ನಿನ್ನ ಸಖ, ಬಾ ಪ್ರೀತಿಸೋ ಮಾತಾಡಿಸೇ, ನೀ ಪ್ರೀತಿಸೋ ಆ ಮನ್ಮತ, ನಾ ನೋಡುವ ಆಸೆ ಇದೆ, ನನ್ನ ಕದ್ದವ ಹೃದಯ ಗೆದ್ದವ, ಭೂಮಿ ಮೇಲೆ ಇದ್ದ.
ನಾನೊಬ್ಬನೇ.
ನೀನೇ ಕಣೋ ನನ್ನ ಸಖ, ಬಾ ಪ್ರೀತಿಸು ಮಾತಾಡಿಸು, ನಾ ಪ್ರೀತಿಸು ಆ ಮನ್ಮಥ, ನಾ ನೋಡುವ ಆಸೆ ಇದೆ. ನನ್ನ ಕದ್ದವ ಹೃದಯ ಗೆದ್ದವ, ನನ್ನ ಕದ್ದವ ಹೃದಯ ಗೆದ್ದವ, ಭೂಮಿ ಮೇಲೆ ಈತನೊಬ್ಬನೇ.
ನಿನ್ನ ಸಖ ಬಾ ಪ್ರೀತಿಸೋ ಮಾತಾಡಿಸೋ. ಮುಂಜಾನೆ ಮಂಜಲ್ಲು ಈ ಸಂಜೆ ಸೋನೇಲು ಜೊತೆ ಜೊತೆಗೆ ಬರುವಾತನ ನಿನಗೆಲ್ಲಿ ಸಿಗುತ್ತಾನೆ.
ಕನಸಲ್ಲಿ ಕಾಡೋನು ಮನಸ್ಸಲ್ಲಿ ಏರೋನು, ಲವಲವಿಕೆ ತಂದ ಚೆಲುವ ಎದುರಲ್ಲಿ ಇರುತ್ತಾನೆ.
ಮುಂಜಾನೆ ಮಂಜಲ್ಲು ಈ ಸಂಜೆ ಸೋನೆಯಲು ಜೊತೆ ಜೊತೆಗೆ ಬರುವಾತನ ನಿನಗೆಲ್ಲಿ ಸಿಗುತ್ತಾನೆ.
ಕನಸಲ್ಲಿ ಕಾಡೋನು ಮನಸ್ಸಲ್ಲಿ ಏರೋನು, ಲವಲವಿಕೆ ತಂದ ಚೆಲುವ ಎದುರಲ್ಲೇ ಇರುತ್ತಾನೆ.
ನೋಡೋಕೆ ಯಾರಂತೆ
ನಿನ್ನಂತೆ
ಯಾರೇ ಸಖಿ ನಿನ್ನ ಸಖ ಬಾ ಪ್ರೀತಿಸೋ ಮಾತಾಡಿಸೋ ನೀ ಪ್ರೀತಿಸೋ ಆ ಮನ್ಮಥ ನಾ ನೋಡುವ ಆಸೆ ಇದೆ. ಕಣ್ತುಂಬಿ ಕಂಡೋನು ಕನಸಲ್ಲಿ ಕಾದೋನು ಮನವರಿಕೆ ತಂದ ಹುಡುಗ ನಿನಗೆಲ್ಲಿ ಸಿಗುತ್ತಾನೆ?
ಕನಸಲ್ಲಿ ಕಾಡೋನು, ಮನಸ್ಸಲ್ಲಿ ಓಡೋನು, ಲವಲವಿಕೆ ತಂದ ಚೆಲುವ ಮನಸ್ಸೊಳಗೆ ಇರುತ್ತಾನೆ.
ಕನಕೆ ಯಾರಂತೆ
ನನ್ನನೇ
ಯಾರೇ ಸಖಿ ನಿನ್ನ ಸಖ, ಬಾ ಪ್ರೀತಿಸು ಮಾತಾಡಿಸು,
ನಾ ಪ್ರೀತಿಸೋ ಆ ಮನ್ಮಥ ನಾ ನೋಡುವ ಆಸೆ ಇದೆ.
ಹೃದಯ ಕದ್ದವ ನಿನ್ನ ಗೆದ್ದವ, ಹೃದಯ ಗೆದ್ದವ ನಿನ್ನ ಕದ್ದವ, ಭೂಮಿ ಮೇಲೆ ಇದ್ದಾನೊಬ್ಬನೇ.
ನನ್ನ ಸಖ ಬಾ ಪ್ರೀತಿಸು ಮಾತಾಡಿಸು, ನಾ ಪ್ರೀತಿಸು ಆ ಮನ್ಮಥ ನಾ ನೋಡುವ ಆಸೆ ಇದೆ. ನನ್ನ ಕದ್ದವ ಹೃದಯ ಗೆದ್ದವ, ನನ್ನ ಕದ್ದವ ಹೃದಯ ಗೆದ್ದವ, ಭೂಮಿ ಮೇಲೆ ಇದ್ದಾನು.
ಲಾ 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 ಲಾ. ರಾಧಿಕಾ, ಆ ಗಜರಾಜ ಇನ್ನು ಅರಗಾಯವದ ನಗರ, ಅದರ ಬಗ್ಗೆ ನೀನು ಜಾಗರೂಕವಾಗಿರು.
ಸರಿ ಸರಿ, ನಾನು ಬಂದು ಬಹಳ ಹೊತ್ತಾಯ್ತು, ಮನೇಲಿ ನನಗೋಸ್ಕರ ಕಾಯ್ತಾ ಇರ್ತಾರೆ, ನಾನು ಹೋಗಿ ಬರ್ಲಿ.
ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಛೇ, ಈಗೇನು ಮಾಡಲಿ? ಹೋಗು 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 ಕ್ರಾಂತಿವೀರ, ಹೋಗು. ನಿನಗೆಂತೂ ಅರ್ಥವಾಗುತ್ತದೆ ಈ ಗಜರಾಜನ ಕಪಟ ನಾಟಕ ಸನ್ನಿವೇಶ. ಇಂದು ನನಗಾಗಿ ಕಾಯ್ದು ಕುಳಿತ ರಾಧಿಕೆಯನ್ನು ನೀವು ವರಿಸಿಕೊಂಡು ಹೋಗಿರುವೆ ಅಂದಾಗ ಇದರ ಸೇಡನ್ನು ಇದೇ ಒಂದೇ ಒಂದು ಫೋಟೋವಿನಿಂದ ನಿಮ್ಮ ಇತಿಹಾಸವನ್ನೇ ಬದಲಾಯಿಸಿ ನಿಮ್ಮ ಅಗಲಿಕೆಯ ಆರೋಹಣದಲ್ಲಿ ಮತ್ತೆ ನಾನವಳ ಕೈ ಹಿಡಿದು ನಕ್ಕು ನಲಿಯದಿದ್ದರೆ ನಾನು ಗಜರಾಜನೇ ಅಲ್ಲ. ನಾನು ಗಜ ಗಜ ಗಜರಾಜನೇ ಅಲ್ಲ.